Hi friends, welcome back to my channel. ನಾನು ಶೋಭಾ. ನಾನು ಇವತ್ತು 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ರಾಗಿ ಸೇರಿ ಅಂದರೆ ಹೆಲ್ದಿಯಾಗಿ ತುಂಬಾ ಪ್ರೋಟೀನ್ ರಿಚ್ ಇರೋವಂಥ ರಾಗಿ ಸೇರಿನ ಮಾಡ್ಕೊಳ್ತಾ ಇದ್ದೀನಿ. ಅದು ಇದು ರಾಗಿ ಸೇರಿ ರೆಸಿಪಿ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡೋದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಯಾವ ರೀತಿ ನಾವು ಅಂದರೆ 2 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಸೊ ಎಷ್ಟೇ ಏಜ್ನವರಾದರೂ ಕೂಡ ಈ ರಾಗಿ ಸೇರಿನ ಸೇರಿಸ್ಬೋದು. ಸೊ ಯಾವ ರೀತಿ ಮತ್ತು ಏನೇನು ಹಾಕ್ಕೊಳ್ತೀನಿ ನಾನು ಬೇರೆ ಬೇರೆ ಥರ ಕಾಳುಗಳು ಐಟಮ್ಸ್ ಅಂತೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ನೀವು ಒಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಮಕ್ಕಳಿರೋರಿಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ವಯಸ್ಸಾದವ್ರಿಗೂ ಕೂಡ ಕೊಡ್ಬೋದು. ತುಂಬಾ ಶಕ್ತಿ ಬರುವಂಥ ರಾಗಿ ಸೇರಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ. ರಾಗಿನೂ ನೀಟಾಗಿ ವಾಶ್ ಮಾಡಿ ಇವಾಗ ಒಣಗಾಕಿದ್ದೀನಿ. ಸೊ ಎಷ್ಟು ಐಟಮ್ಸ್ನ ನಾನು ಎಲ್ಲ ತೊಳೆದು ಒಣಗಾಕಿದ್ದೀನಿ ಅಂಥೇಳಿ ಸೊ ಬನ್ನಿ ನೋಡಿ ಏನೇನು ಅಂಥೇಳಿ. ಮತ್ತೆ ನಾಳೆ ನಾನು ಇದೆಲ್ಲ ಒಣಗಿಸ್ಬಿಟ್ಟು ಮತ್ತೆ ಇನ್ನೂ ತುಂಬಾ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ. ಸೊ ಏನೇನು ಅಂಥೇಳಿ ನಾನು ಇದೇ ವಿಡಿಯೋನ ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಇದು 2 ದಿವಸ ಬೇಕಾಗತ್ತೆ. ಸೊ ಒಂದು ದಿವಸ ಮನೇಲಿರೋದಾದರೆ ಅವತ್ತಿಂದ ಅವತ್ತೇ ತೊಳೆದು ಒಣಗಾಕಿ ಸಾಯಂಕಾಲ ಹಂಗೆ ಹುರಿದ್ಬಿಟ್ಟು ಮಿಷಿನ್ಗೆ ಹಾಕಿಸ್ಬೋದು. ಸೊ ನಾನು ಅಂಗಡಿ ಇರೋದ್ರಿಂದ ನಾನು ಸಾಯಂಕಾಲ ಮನೆಗೆ ಬಂದು ಎಲ್ಲನೂ ತೊಳೆದು ನೀಟಾಗಿ ಒಣಗಾಕಿದ್ದೀನಿ. ಇನ್ನು ನಾಳೆ ಬೆಳಗ್ಗೆ 1-2 ಅವರ್ ಬಿಸಿಲಿಗೆ ಹಾಕಿ, ಮತ್ತು ನಾನು ಇವಾಗ ನೈಟೆಲ್ಲ ಫ್ಯಾನಲ್ಲಿ ಹಾಕ್ತೀನಿ. ಬೆಳಿಗ್ಗೆದು 1-2 ಅವರ್ ಆದರೂ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಕೊಂಡು ಆಮೇಲೆ ಕಡಿಮೆ ಉರಿಯಲ್ಲೇ ಹುರಿಬೇಕು. ಸೊ ಬನ್ನಿ ಸ್ಟೆಪ್ ಬೈ ಸ್ಟೆಪ್ಪು ನಾನು ಯಾವ ರೀತಿ ನಾನು ಮಕ್ಕಳಿಗೆ ಹೆಲ್ದಿಯಾಗಿರುವಂಥ ರಾಗಿ ಸರಿ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ. ನೋಡಿ, ಎಲ್ಲನೂ ಎರಡೆರಡು ಸರಿ ವಾಶ್ ಮಾಡಿ ಇಲ್ಲಿ ಒಣಗಿಸಿದ್ದೀನಿ ಫ್ಯಾನ್ ಗಾಳಿಗೆ. ಸೊ ನೋಡ್ಬೋದು, ಫ್ಯಾನ್ ಗಾಳಿ ಒಂದು ರೂಮಲ್ಲಿ ಸೊ ಯಾರೂ ಓಡಾಡದೇ ಇರೋವಂಥ ಜಾಗದಲ್ಲಿ ಒಣಗಾಕ್ಬಿಟ್ಟು ಸೊ ಸ್ವಲ್ಪ ಪೂರ್ತಿ ನೀರೆಲ್ಲ ಡ್ರೈ ಆದಮೇಲೆ ಒಂದೊಂದು ಪ್ಲೇಟಲ್ಲಿ ಹಾಕಿ ಓವರ್ ನೈಟ್ ಹಾಗೆ ಬಿಟ್ಬಿಟ್ಟು ಮತ್ತು ನಾನು ನೆಕ್ಸ್ಟ್ ಡೇ 1-2 ಅವರು ಬಿಸಿಲಿಗೆ ಒಣಗಾಕ್ತೀನಿ. ಸೊ ಏನೇನು ತೊಗೊಂಡಿದ್ದೀನಿ ಮತ್ತು ಎಷ್ಟೆಷ್ಟು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ ಅಂಥೇಳಿ ಸೊ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ನಾನು ಫಸ್ಟು ರಾಗಿನೇ ಮೇಯ್ನ್. ರಾಗಿ ಸರಿ ಅಂದರೆ ಅರ್ಧ kg ಅಂದರೆ ಒಂದು ತಿಂಗ್ಳಿಗೆ ಆಗೋಷ್ಟು ಮಾತ್ರ ನಾನು ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡಿ ಇಟ್ಕೊಳ್ಬಾರ್ದು. ಸೊ ಅವಾಗವಾಗ ಫ್ರೆಶ್ ಆಗಿ ನಾವು ಮಕ್ಕಳಿಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹೆಲ್ದಿಯಾಗಿರ್ತಾರೆ. ಈ ರಾಗಿ ಬಂದು ನಾನು ಅರ್ಧ kg ರಾಗಿನ ಕರೆಕ್ಟಾಗಿ 4 ಸರಿ ವಾಶ್ ಮಾಡಿದ್ದೀನಿ ನೀಟಾಗಿ. ಯಾಕಂದರೆ ವಾಶ್ ಮಾಡೋದೆಲ್ಲ ತೋರಿಸ್ತಾ ಇದ್ದರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡತ್ತೆ ಅಂತ ಹೇಳಿ ಫಸ್ಟ್ ವಾಶ್ ಮಾಡಿ ಒಣಗಿಸ್ಬಿಟ್ಟು ಆಮೇಲೆ ತೋರಿಸ್ತಾ ಇದ್ದೀನಿ ನಾನು. ಇದು ಕೆಂಪು ರಾಗಿ ತೊಗೊಂಡಿದ್ದೀನಿ ನಾನು, ಅರ್ಧ kg fine ರಾಗಿ ಸಿಗುತ್ತೆ ನೋಡಿ. ಇದೆಲ್ಲನೂ ಚೆನ್ನಾಗಿ ಒಣಗಿಸ್ಕೊತಾ ಇದ್ದೀನಿ. ಅರ್ಧ kg ರಾಗಿಗೆ ಅಲ್ಲಿ ಎಲ್ಲ ಐಟಮ್ಸು ಕಾಲು ಕಾಲು kg 100 gram ಆ ಥರ ತೊಗೊಂಡಿದ್ದೀನಿ. ಯಾವುದನ್ನು ಕಾಳು ಬೇಳೆ ಹಾಕ್ಕೊಳ್ಳಿ ನೀವು. ನಾನು ಇಲ್ಲಿ 12 ಐಟಮ್ಸ್ನ ವಾಶ್ ಮಾಡಿ ಒಣಗಿಸಿದ್ದೀನಿ. ರಾಗಿ ಅರ್ಧ kg, ಇಲ್ಲಿ ಇದು ನಾಟಿದು ಹೆಸ್ರು ಕಾಳು ಅದೊಂದು 100 ಗ್ರಾಮ್ 200 ಗ್ರಾಮ್ ಆಗೋಷ್ಟು ಇದೆ, ಅದನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ಒಣಗಿಸಿದ್ದೀನಿ. ಹಾಗೆ ಗೋಧಿ ಕಾಲು kg, ಇದು ಫೈನು ಎಲ್ಲ ಕ್ಲೀನ್ ಮಾಡಿ ಮಾಡಿನೇ ವಾಶ್ ಮಾಡಿ ಒಣಗಿಸಿರೋದು. ಹಾಗೆ ನಾನು ಮೊಳಕೆ ಕಟ್ಟಿರೋವಂಥ ಹುರುಳಿಕಾಳು ತೊಗೊಂಡಿದ್ದೀನಿ. ನೋಡಿ, ಮೊಳಕೆ ಕಟ್ಟಿರೋದು ತುಂಬಾ ಪ್ರೋಟೀನ್ ಇದು, ತುಂಬಾ ಮಕ್ಕಳಿಗೆ ಶಕ್ತಿ ಬರುತ್ತೆ. ತುಂಬ ವೀಕ್ ಆಗಿರೋದು, ನನ್ನ ಮಗ ತುಂಬಾ ವೀಕ್ ಆಗಿದ್ದಾನೆ, ಬಿಡಿಸ್ಬಿಟ್ಟಿದ್ದೆ ನಾನು. ಆದರೆ ಮತ್ತೆ ಇದನ್ನು ತಿನ್ನಿಸಿದ್ರೆ ಅವನು ಹೆಲ್ದಿಯಾಗಿರ್ತಾನೆ ಅಂತೇಳಿ ಮತ್ತೆ ನಾನು ಇದೇ ರಾಗಿನ ಮಾಡ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ಮೊಳಕೆ ಕಟ್ಟಿ ಇಟ್ಟಿದ್ದೆ ನಾನು ಫಸ್ಟ್ ಡೇನೇ 2 ದಿವಸ. ನೀಟಾಗಿ ವಾಶ್ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಒಂದು ದಿವಸ ಪೂರ್ತಿಯಾಗಿ ಬಿಟ್ಟರೆ ಈ ರೀತಿ ಮೊಳಕೆಗಳು ಬರುತ್ತೆ. ಮೊಳಕೆ ಕಟ್ಟಿರೋದಿನ್ನೂ ತುಂಬಾ ಒಳ್ಳೆಯದು, ಹಾಗಾಗಿ ಇದನ್ನು ಕೂಡ ಒಣಗಿಸಿದ್ದೀನಿ. ಹಾಗೆ ಕಡಲೆಬೇಳೆ ಒಂದು 100 ಗ್ರಾಮು, ಒಂದು 200 ಗ್ರಾಮ್ ಆಗುವಷ್ಟು ಮಸೂರ್ ದಾಲ್, 200 ಗ್ರಾಮಷ್ಟು ತೊಗರಿಬೇಳೆ. ಎಲ್ಲ ಅರ್ಧ kg ರಾಗಿಗೆ ನಾನು ತೋರಿಸ್ತಾ ಇದ್ದೀನಿ, ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮತ್ತು ಒಂದು 200 ಗ್ರಾಮ್ ಆಗುವಷ್ಟು ನಾವು ಮನೇಲಿ ತಿನ್ನೋವಂಥ ಅಕ್ಕಿ, ಸೊಸೈಟಿದಾದರೂ ಹಾಕ್ಕೋಬೋದು, ಇಲ್ಲಾಂದರೆ ನಾನು ಮನೇಲಿ ಯಾವ್ದು ತಿಂತೀವೋ ಅದೇ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಉದ್ದಿನ ಗೋಲ ತೊಗೊಂಡಿದ್ದೀನಿ ಒಂದು 100 ಗ್ರಾಮ್ ಆಗುವಷ್ಟು, ಅದನ್ನು ಕೂಡ ವಾಶ್ ಮಾಡಿ ಒಣಗಿಸಿದ್ದೀನಿ. ಮತ್ತು ಕೈ ಆಡಿಸ್ತಾ ಇರಬೇಕು ಅದು ಒಣಗೋವರೆಗೂ. ಹಾಗೆ ಇಲ್ಲಿ 3 ಥರ ಕಾಳುಗಳಿದೆ, ಬಟಾಣಿ, ಕಡಲೆಕಾಳು, ಕಾಬೂರು ಕಡಲೆ. ಇದು 3 ಥರನೂ ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ, ಒಂದು 50-50 ಗ್ರಾಮಷ್ಟು ವಾಶ್ ಮಾಡಿ ಹಾಕಿದ್ದೀನಿ ಸಾಕು. ಸೊ ಇಷ್ಟೇ ಫ್ರೆಂಡ್ಸ್, ಒಂದು 12 ಐಟಮ್ಸ್ ಇದೆ. ಮತ್ತು ನಾಳೆ ನಾನು ಸುಮಾರು ಐಟಮ್ಸ್ಗಳನ್ನ ಹಾಕ್ತೀನಿ. ಸೊ ನಾಳೆ ಮತ್ತೆ ಇದೆಲ್ಲ ಒಣಗಿಸ್ಕೊಂಡಾದಮೇಲೆ ನಾಳೆ ಉರಿಯೋ ಟೈಮಲ್ಲಿ ಏನೇನು ಹಾಕಿ ಉರಿತೀನಿ ಅಂಥೇಳಿ ನಾಳೆ ಉರಿಯೋಲ್ಲಿ ನೋಡೋಣ. ಸೊ ಒಣಗಲಿ ಇದು. ಸೊ ಚೆನ್ನಾಗಿ ಈ ರೀತಿ ಒಣಗಿಸ್ಬಿಟ್ಟೆ ರಾಗಿನ ಮಾಡ್ಕೋಬೇಕು, ಓಕೆನಾ? ನೋಡಿ ಫ್ರೆಂಡ್ಸ್, ಎಲ್ಲ ಒಣಗಿದೆ. ಇವಾಗ ನಾನೆಲ್ಲ ಒಂದೊಂದು ಪ್ಲೇಟಲ್ಲಿ ಹಾಗೆ ಎತ್ತಿಕ್ಕಿ, ಬೆಳಿಗ್ಗೆ ಅಂದರೆ ಇವತ್ತು ನೈಟು ನಂದು ವಾಶ್ ಮಾಡಿ ಒಣಗಿಸಿರೋದು. ಸೊ ನಾಳೆ ಮಧ್ಯಾಹ್ನ ಹಾಗೆ ಒಂದು 2 ಅವರ್ ಬಿಸಿಲಿಗೆ ಒಣಗಾಕಿದಾಗ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ, ಇದೆಲ್ಲ ತುಂಬಿ ಇಟ್ಬಿಡೋಣ. ಇವಾಗ ಫುಲ್ ಒಣಗೋಗಿದೆ ನೋಡಿ ನೋಡಿ. ಮಧ್ಯಾಹ್ನ ಮೇಲೆ ಇವತ್ತು ಬಿಸಿಲು ಬಂತು. ಸೊ ಬೆಳಿಗ್ಗೆಯಿಂದ ಬಿಸಿಲೇ ಇರಲಿಲ್ಲ. ಸೊ ಇವಾಗ ಬಿಸಿಲು ಬಂತಲ್ಲ ಅಂಥೇಳಿ ನಾನು ಸೊ ಅಂಗಡಿ ಹತ್ರ ಅಂದರೆ ಮೇಲೆ ಅಂಗಡಿ ಮೇಲೆ ಟೆರೆಸ್ ಮೇಲೆ ನಾನು ಇದರೆಲ್ಲ ಜಾಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಒಂದೆರಡು ಚೀಲ ಹಾಕಿ ಮೇಲೆಯಿಂದ ನಾನು ವೇಲ್ ಹಾಕಿ ಅದ್ರ ಮೇಲೆ ಒಣಗಿಸಿದ್ದೀನಿ. ಸೊ ಮನೆ ಅಂದರೆ ಒಂದು ಸ್ವಲ್ಪ ನೀಟಾಗಿರುತ್ತೆ, ಅಂಗಡಿ ಮೇಲೆ ನಾವು ಜಾಸ್ತಿ ಓಡಾಡಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಗಲೀಜಿರುತ್ತೆ ಅಂಥೇಳಿ ಮೇಲೆ ಕೆಳಗಡೆ ಫುಲ್ ಗೋಣಿ ಚೀಲ ಎಲ್ಲ ಹಾಕಿದ್ದೆ. ಸೊ ಅದು ಹಾಕಿ ಆಮೇಲೆ ವೇಲ್ ಹಾಕಿ ಆಮೇಲೆ ನಾನು ಎಲ್ಲ ಕಾಳುಗಳನ್ನ ಕವರಲ್ಲಿ ಕಟ್ಟಿ ಹಾಗೆ ತೊಗೊಂಬಂದಿದ್ದೆ. ಅದನ್ನೆಲ್ಲ ನೀಟಾಗಿ ಒಂದೊಂದೇ ಒಂದೊಂದು ಸೈಡ್ ಒಣಗಿಸ್ಬಿಟ್ಟು ಒಂದು 2 ಅವರ್ ಒಣಗಿಸ್ತಾ ಇದ್ದೀನಿ. ಇನ್ನು ಜಾಸ್ತಿ ಹೊತ್ತಾದರೂ ಒಣಗಿಸ್ಬೋದು, ಜಾಸ್ತಿ ದಿವಸ ಸ್ಟೋರ್ ಮಾಡೋದ್ರಿಂದ ನಾವು ನೀಟಾಗಿ ಒಣಗಿಸ್ಕೋಬೇಕಾಗತ್ತೆ ಕಾಳುಗಳೆಲ್ಲನೂ. ಒಂದು ಬಟ್ಟೆನ ಹಾಕಿದ್ದೀನಿ ಮೇಲೆ, ಧೂಳೆಲ್ಲ ಬೀಳಬಾರ್ದು ಅಂತೇಳಿ. ಒಂದು 2 ಅವರ್ ಬಿಸಿಲಿಗಿಡೋಣ. ಸೊ ಇವಾಗ ಬೆಳಿಗ್ಗೆಯಿಂದ ಇವಾಗ ಮಧ್ಯಾಹ್ನ ಬಿಸಿಲು ಬಂದಿದೆ. ಸೊ ನಮ್ಮ ಅಂಗಡಿ ಮೇಲೆ ತಂದು ಒಣಗಾಕಿದ್ದೀನಿ.
ರಾಗಿ ಸರಿನ ಅಂಗಡಿ ಹತ್ರ ನಾನು ಟೆರೆಸ್ ಮೇಲೆ, ಅಂದರೆ ಮನೇಲಿ ಇರಲ್ವಲ್ಲ, ಹಾಗಾಗಿ ಅಂಗಡಿಯಲ್ಲೇ ಇರೋದ್ರಿಂದ ಅಂಗಡಿ ಟೆರೆಸ್ ಮೇಲೆ ನಾನು ಎಲ್ಲನೂ ಒಣಗಿಸ್ಬಿಟ್ಟು ಈ ರೀತಿ ಕವರಲ್ಲಿ ಕಟ್ಟಿಟ್ಟಿದ್ದೀನಿ. ಸೊ ಇವಾಗ ಒಂದೊಂದೇ ಆಗಿ ಹುರ್ಕೊಳ್ತೀನಿ ನಾನು. ಒಂದು ದಪ್ಪ ತಳ ಇರೋವಂಥ ಕಡಾಯಲ್ಲಿ ತೊಗೊಂಡು ಹುರ್ಕೊಳ್ತೀನಿ. ಇವಾಗ ಹುರುಳಿಕಾಳೊಂದು ಸರಿಯಾಗಿ ಒಣಗಿಲ್ಲ, ಆದರೆ ಇದನ್ನು ತುಂಬಾ ಕಡಿಮೆ ಉರಿ ಮಾಡಿಕೊಂಡೇ ನಿಧಾನಕ್ಕೆ ಹುರ್ಕೊತೀನಿ. ಇದು ಹುರಿದ್ರೆ ಫುಲ್ಲು ಡ್ರೈ ಆಗಿಬಿಡುತ್ತೆ, ಆದರೆ ತುಂಬ ನಿಧಾನವಾಗಿ ಹುರಿಬೇಕು. ಸೊ ಬೇರೆ ಏನಾದರೂ ಕೆಲಸ ಮಾಡ್ತಾ ಇದನ್ನು ಹುರ್ಕೊಳ್ಳೋಣ. ಸೊ ಬನ್ನಿ ಎಲ್ಲ ಮತ್ತು ಇದಕ್ಕೆ ಏನೇನು ಡ್ರೈ ಫ್ರೂಟ್ಸ್ ಹಾಕ್ತೀನಿ ಅಂಥೇಳಿ ಸೊ ಎಲ್ಲನೂ ತೋರಿಸ್ತೀನಿ ನಾನು. ಒಂದು ಸ್ವಲ್ಪ ದಪ್ಪ ತಳ ಇರೋವಂಥ ಕಡಾಯಿ ತೊಗೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋವರೆಗೂ ಬಿಸಿ ಮಾಡಿಕೊಂಡು ಕಡಾಯಿ ಪೂರ್ತಿ ಬಿಸಿ ಆದಮೇಲೆ ಫಸ್ಟು ಹುರುಳಿಕಾಳನ್ನೇ ಹಾಕಿ ಹುರಿತಾ ಇದ್ದೀನಿ. ಈ ಕಡೆ ಅಡುಗೆ ಮಾಡ್ಕೊತಾನೆ ನಾನು ಈ ಥರ ಕಾಳುಗಳನ್ನ ಹುರ್ಕೋತೀನಿ. ತುಂಬಾ ಟೈಮ್ ಹಿಡಿಸುತ್ತೆ. ಏನಂದರೆ ಒಂದು ದಿವಸ ನಾವು ಕಷ್ಟಪಟ್ಟರೆ ಮಕ್ಕಳಿಗೆ ಆರೋಗ್ಯವಾಗಿರುವಂಥ ರಾಗಿ ಸರಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ಅದು ಬಲವಂತವಾಗಿ ತಿನ್ನಿಸಲ್ಲ. ನನ್ನ ಮಗ ಇಷ್ಟಪಟ್ಟು ಮಾಡಿಕೊಡು ಅಂತ ಹೇಳಿದ್ದಕ್ಕೆ ನಾನು ಮತ್ತೆ ಮಾಡಿಕೊಡ್ತಾ ಇದ್ದೀನಿ. ಸೊ ನನ್ನ ಡೈಲಿ ವಿಡಿಯೋ ನೋಡೋರಾದರೆ ಗೊತ್ತಿರುತ್ತೆ, ಫಸ್ಟೆಲ್ಲ ನಾನು ತುಂಬಾ ಮಾಡ್ತಾಯಿದ್ದೆ. ತಿಂಗಳಿಗೊಂದ್ಸರಿ ಈ ಥರ ರಾಗಿ ಸರಿ ಎಲ್ಲ ಮಾಡಿ ಕೊಡ್ತಾಯಿದ್ದೆ. ನೋಡಿ, ಈ ರೀತಿಯಾಗಿ ಕಡಿಮೆ ಉರಿ ಇಟ್ಕೊಂಡೇ ನಾವು ಒಂದೊಂದಾಗಿ ಕಾಳುಗಳನ್ನ ಹಾಕಿ ಎಲ್ಲನೂ ಚೆನ್ನಾಗಿ ಒಂದು ಒಳ್ಳೆ ಅರೋಮ ಬರುತ್ತೆ. ಅಲ್ಲಿವರೆಗೂ ಹುರಿದು ಹುರಿದು ನಾವು ಒಂದು ಸೈಡ್ ಎಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ತಗೋಬೇಕು. ಸೊ ಆ ಕಡಲೆ ಬೀಜನೂ ಅಷ್ಟೇ, ಎಲ್ಲ ಒಂದು ಸ್ವಲ್ಪ ವೇಟ್ ಗೇನ್ಗೆ ಆಗುವಂಥ ಕಾಳುಗಳು ಕೂಡ ತಗೊಂಡಿದ್ದೀನಿ ನಾನು. ಸಬ್ಬಕ್ಕಿ ಆಗ್ಬೋದು, ಮತ್ತು ಏನೇನು ಮಕ್ಕಳಿಗೆ ಉದ್ದಿನ ಕೋಲ, ಬೇಳೆಗಳು ಎಲ್ಲನೇ ತುಂಬಾ ವೇಟ್ ಗೇನ್ ಮಾಡುತ್ತೆ ಮಕ್ಕಳಿಗೆ. ಹಾಗಂತೇಳಿ ನಮ್ಮ ಮಕ್ಕಳು ವೇಟ್ ಗೇನ್ ಆಗಿಲ್ಲ ಅಂದರೂ ಹೆಲ್ದಿಯಾಗಿದ್ದರೆ ಸಾಕಲ್ವಾ. ಸೊ ಹಾಗಾಗಿ ನಾನು ಆದಷ್ಟು ನನಗೆ ಟೈಮ್ ಆಗಲಿ ಕಷ್ಟ ಆದರೂ ಪರವಾಗಿಲ್ಲ ಅಂಥೇಳಿ ನಿಧಾನಕ್ಕೆ ಎರಡು ಕಡಾಯಿನ ಇಟ್ಕೊಂಡಿದ್ದೀನಿ. ಒಂದು ಕಡೆ ನಾನು ಕಡಲೆ ಬೀಜ ಹುರಿಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಕಡಲೆ ಬೀಜ ಸಿಪ್ಪೆ ತಾನಾಗೆ ಬಿಡಬೇಕು. ಸೊ ಅಲ್ಲಿವರೆಗೂ ಕಡಲೆ ಬೀಜನ ನಿಧಾನಕ್ಕೆ ಹುರಿತಾ ಹುರಿತಾ ಒಂದು ಸ್ವಲ್ಪ ಒಂದಿಷ್ಟು ಹಾಕಲ್ಲ ನಾನು, ಒಂದು ಸ್ವಲ್ಪ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ಅಡುಗೆಗೆ ಅಂತೇಳಿ ಎತ್ತಿಕೊಳ್ತಾ ಇದ್ದೀನಿ. ಒಂದು ಇಡೀ ಆಗುವಷ್ಟು ಕಡಲೆ ಬೀಜ, ಯಾಕಂದರೆ ಆಯಿಲ್ ಬಿಡುತ್ತಲ್ವ, ಆಯಿಲ್ ಬಿಡೋ ಅಂಥದ್ದನ್ನು ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕಾಗತ್ತೆ ಕಡಲೆ ಬೀಜ. ಸೊ ಇದೆಲ್ಲ ಹಂಗೆ ಕೊಡೋಕೆ ಹೋದರೆ ಮಕ್ಕಳು ತಿನ್ನಲ್ಲ. ಸೊ ಒಟ್ಟಿಗೆ ಈ ಥರ ಎಲ್ಲ ಕಾಳುಗಳು ಮತ್ತು ಬೇಳೆಗಳು ಎಲ್ಲನೂ ಹಾಕಿ ಮಕ್ಕಳಿಗೆ ರಾಗಿ ಸರಿ ಮಾಡಿಕೊಟ್ರೆ ತುಂಬಾ ಹೆಲ್ದಿಯಾಗಿ ಇರ್ತಾರೆ ಮತ್ತು ತುಂಬಾ ಸ್ಟ್ರಾಂಗಾಗಿ ಬೆಳೀತಾರೆ. ಹಾಗಾಗಿ ನಾನು ಮತ್ತೆ ಈ ರಾಗಿ ಸರಿ ನೀವು ಮಾಡಿ ವಯಸ್ಸಾದವ್ರಿಗೂ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ನಾನು ಎಲ್ಲ ಐಟಮ್ಸ್ನ ಹುರಿದಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ ಏನೇನು ಅಂತ ನಾನು ಹೇಳಲಿಲ್ಲ, ಯಾಕಂದರೆ ಫೋನ್ ಇರಲಿಲ್ಲ. ಸೊ ನೋಡಿ, ನಾನು ಲಾಸ್ಟಲ್ಲಿ ಕರಿಬೇವು ಹಾಗೆ ಅಕ್ರೋಟ್ ತೊಗೊಂಡಿದ್ದೀನಿ, ಬಾದಾಮಿ, ಗೋಡಂಬಿ ಇದೆಲ್ಲ ನಾನು 100-100 ಗ್ರಾಮ್ ತೊಗೊಂಡಿದ್ದೀನಿ. ಪಿಸ್ತಾ, ಹಾಗೆ ಜೀರಿಗೆ, ಸೋಂಪು, ಕರಿಬೇವು, ಕಡಲೆ ಬೀಜ ಇದೆಲ್ಲ ಎಕ್ಸ್ಟ್ರಾ ತೊಗೊಂಡಿರೋದು ನಾನು, ಮೇಲೆ ಹುರಿದು ಹಾಕಿರೋದೆಲ್ಲನೂ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಜಾಯಿಕಾಯಿ ಕೂಡ ಹಾಕ್ತೀನಿ. ಸೊ ಇವಾಗ ಆರಲಿ ಅಂಥೇಳಿ ನೋಡಿ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಇದು ಆರಿದ್ಮೇಲೆ ನಾಳೆ ಮಿಷಿನ್ಗೆ ಹಾಕಿಸಿ ನಾನು ತೋರಿಸ್ತೀನಿ. ಸೊ ತುಂಬ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೀನಿ ನಾನು. ಸೊ ಇದೇ ನಮ್ಗೆ 2-3 ತಿಂಗಳಾಗ್ಬಿಡತ್ತೆ. ಸೊ ಆದಷ್ಟು ಒಂದು ತಿಂಗಳು 2 ತಿಂಗಳು ಬರೋವರೆಗೂ ಮಾತ್ರ ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ ಇದು. ವಯಸ್ಸಾದವರು ತೊಗೋಬೋದು, ಹಾಗೆಯೇ ಚಿಕ್ಕ ಮಕ್ಕಳಿಗಂತೂ ತುಂಬಾ ಹೆಲ್ದಿ. ಆದಷ್ಟು ಬೆಳಿಗ್ಗೆ ಟೈಮ್ ತಿನ್ನಿಸಿದ್ರೆ ಬೆಟರು. ಸೊ ಇದನ್ನು ನಾನು ಮಿಷಿನ್ಗೆ ಹಾಕಿಸಿ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ.
ಎಲ್ಲ ಹುರಿದು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೀನಿ. ಇದು ತುಂಬಾ ಬಿಸಿ ಇರುತ್ತೆ. ಒಂದು 2-3 ಅವರು ಪೂರ್ತಿ ಕಂಪ್ಲೀಟಾಗಿ ಆರಬೇಕಿದು. ಆಮೇಲೆ ನಾವು ಮಿಷಿನ್ಗೆ ಹೋಗಿ ಪುಡಿನ ಮಾಡಿಸ್ಕೊಂಬರ್ಬೇಕು. ಸೊ ನಾನು ಮಿಷಿನ್ಗೆ ಹಾಕಿಸ್ಕೊಂಬಂದು ಮತ್ತೆ ತೋರಿಸ್ತೀನಿ ನಿಮಗೆ. ನೋಡ್ಬೋದು ಫ್ರೆಂಡ್ಸ್, ನಾನು ರಾಗಿನ ಮಿಲ್ಗೆ ಹಾಕಿಸ್ಕೊಂಡ್ಬಂದಿದ್ದೀನಿ. ಸೊ ಎರಡು ಪಾತ್ರೆಯಲ್ಲೂ ಫ್ಯಾನ್ ಆನ್ ಮಾಡಿ ಬಿಟ್ಟಿದ್ದೀನಿ. ಯಾಕಂದರೆ ಫ್ಯಾನ್ ಗಾಳಿಗೆ ಒಂದು ಸ್ವಲ್ಪ ಆರಬೇಕು, ತುಂಬಾ ಬಿಸಿ ಇರುತ್ತೆ. ಹಾಗಾಗಿ ತೋರಿಸ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಎರಡು ಪಾತ್ರೆಯಲ್ಲಿ ಸ್ವಲ್ಪ ಆರಲಿ ಅಂಥೇಳಿ ಬಿಟ್ಟಿದ್ದೀನಿ. ಆಮೇಲೆ ಒಂದು ಗಟ್ಟಿಯಾಗಿರುವಂಥ ಬಾಕ್ಸಲ್ಲಿ ಹಾಕಿ ಎತ್ತಿಕ್ತೀನಿ. ಸೊ ನೀವು 6-7 ತಿಂಗಳವರೆಗೂ ಯೂಸ್ ಮಾಡ್ಬೋದು. ನನಗೆ 2 ತಿಂಗಳು ಬರುತ್ತೆ. ಸೊ ಇವಾಗ ಮಾಡಿ ಕೂಡ ತೋರಿಸ್ತೀನಿ. ಪಾಪುಗೆ ತಿನ್ನಿಸಿ ಗಮ್ ಅಂತ ಇದೆ, ಅಷ್ಟು ಚೆನ್ನಾಗಾಗಿದೆ ರಾಗಿ ಸರಿ. ಸೊ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಪಾಪುಗೆ ಮಾಡಿ ತಿನ್ನಿಸೋಣ. ಎಷ್ಟು ಸ್ಪೂನ್ ರಾಗಿ ಹಿಟ್ಟಿಗೆ ಎಷ್ಟು ನೀರು ಹಾಕೊಳ್ಳೋದು ಅಂತೇಳಿ ನೋಡ್ಕೊಂಬರೋಣ. ರಾಗಿ ಸರಿ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಈ ಸೌಟಿಂದ ಒಂದು ಅರ್ಧ ಸೌಟ್ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಯಾಕಂದರೆ ಇವಾಗೇ ಊಟ ತಿಂದಿದ್ದೇನೆ. ಸೊ ನಿಮಗೆ ತೋರಿಸೋಣ ಅನ್ನೋದಕ್ಕೋಸ್ಕರ ಮತ್ತೆ ಮಾಡಿ ತಿನ್ನಿಸ್ತಾ ಇದ್ದೀನಿ ನಾನು. ಸೊ ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಆಮೇಲೆ ನೀರು ತಣ್ಣೀರಲ್ಲೇ ಫಸ್ಟು ಕಲಿಸ್ಕೊಂಡು ಆಮೇಲೆ ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಕೊಳ್ಳೋದು ಅಷ್ಟೇ. ತುಂಬ 5 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಸೊ ಮನೇಲಿ ಏನೂ ಇಲ್ಲ ತಿನ್ಸೋಕೆ ಅರ್ಜೆಂಟ್ಗೆ ಅಂದಾಗ ಈ ಥರ ರಾಗಿ ಪುಡಿ ಇಟ್ಬಿಟ್ರೆ ಸೊ ಮಕ್ಕಳಿಗೆ ಹೆಲ್ದಿ ಕೂಡ, ತುಂಬಾ ವೆಯ್ಟ್ ಗೇನ್ ಆಗ್ತಾರೆ, ತುಂಬಾ ಸ್ಟ್ರಾಂಗ್ ಆಗ್ತಾರೆ ಮಕ್ಕಳು. ಸೊ ಇವಾಗ ನಾನು ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ನೀರು ನೋಡಿ, ಒಂದು ಸೌಟಿಂದ ಅರ್ಧ ಅಂದರೆ ಒಂದು 2 ಟೇಬಲ್ ಸ್ಪೂನ್ ಇರ್ಬೋದು. ಅದಕ್ಕೆ ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಬೇಕು ಫಸ್ಟೇ. ಬಿಸಿ ಆಗಿಬಿಟ್ಟು ಗ್ಯಾಸ್ ಮೇಲೆ ಇಟ್ಟರೆ ನಿಮಗೆ ಗಂಟುಗಳಾಗ್ಬಿಡುತ್ತೆ. ಇಲ್ಲೆಲ್ಲ ಗಂಟುಗಳೆಲ್ಲ ಒಡ್ಕೊಂಡು ಆದಮೇಲೆ ನಾವು ಬೇಯಿಸ್ಕೊಳ್ಳೋದಷ್ಟೇ. ಚೆನ್ನಾಗಿ ಈ ರೀತಿ ಕಲಿಸ್ಕೊತಾನೆ. ನೀವೇನಾದರೂ ಒಂದು ವರ್ಷ ಮಗುಗೆ ತಿನ್ನಿಸ್ತಾ ಇದ್ದೀರ ಅಂದರೆ ಹಿಟ್ಟನ್ನೇ ಜಲ್ದಿ ಮಾಡಿ ತಗೊಳ್ಳಿ. ಸೊ ನಾನೇನು ಫುಲ್ ಫೈನ್ ಪುಡಿನ ಮಾಡಿಸ್ಕೊಂಬಂದಿದ್ದೀನಿ, ಹಾಗಾಗಿ ಜಲ್ದಿ ಏನೂ ಹಿಡಿತಾ ಇಲ್ಲ. ಪೂರ್ತಿ ತಣ್ಣಗಾದ್ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಕೊಳ್ತೀನಿ. ಸೊ ಮತ್ತು ಡೈಲಿ ಯೂಸ್ ಮಾಡೋದಕ್ಕೆ ಒಂದು ಚಿಕ್ಕ ಗ್ಲಾಸ್ ಬಾಟ್ಲಲ್ಲಿ ಹಾಕೋತೀನಿ. ಸೊ ಪದೇ ಪದೇ ನಾವು ಬಾಕ್ಸ್ನ ಓಪನ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ರೆ ಸೊ ಅದರ ಅರೋಮ ಏನಿರುತ್ತೆ ಎಲ್ಲ ಹೋಗ್ಬಿಡುತ್ತೆ, ಫ್ರೆಶ್ನೆಸ್ ಹೋಗ್ಬಿಡುತ್ತೆ. ಹಾಗಾಗಿ ಸೊ ಅದನ್ನೊಂದು ಹುಷಾರಾಗಿ ನಾವು ನೋಡಿಕೊಂಡ್ರೆ ಮಕ್ಕಳಿಗೆ ಹೆಲ್ದಿಯಾಗಿರೋಂಥ ರಾಗಿ ಸರಿನ ಮಾಡ್ಕೊಡ್ಬೋದು. ನೋಡಿ, ಎಲ್ಲ ಕಲಿಸ್ಕೊಂಡು ಆಗಿದೆ ಇದು. ಇದನ್ನು ವಯಸ್ಸಾದವ್ರಿಗೆ ಇನ್ನೊಂದು ಸ್ವಲ್ಪ ಒಂದೆರಡು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಟ್ಬಿಟ್ಟು ಮಜ್ಜಿಗೆ ಜೊತೆಗೆ ಬೆಳಿಗ್ಗೆ ಟೈಮ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಮಜ್ಜಿಗೆ ಬೇಡ ಅಂದರೆ ಹಂಗೆ ಕೊಡ್ಬೋದು. ತುಂಬಾ ಶಕ್ತಿ ಬರೋವಂಥ ರಾಗಿ ಸರಿ ಇದು. ಅಂದರೆ ನೀವು ಒಂದು ವರ್ಷ ಮಕ್ಕಳಿಂದ ಮೇಲ್ಪಟ್ಟವರು ಎಷ್ಟೇ ಏಜ್ನವರಾದ್ರೂ ಕೊಡ್ಬೋದು. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು. ಸೊ ಇವತ್ತು ನನ್ನ ಮಗ ರಾಗಿ ಸರಿ ಬೇಕು ಅಂತ ಹೇಳ್ದೆ, ಅವನಿಗೋಸ್ಕರ ಅಂತ ಮತ್ತೆ ಮಾಡಿದ್ದೀನಿ. ಸೊ ಇವಾಗ ಗ್ಯಾಸ್ ಆನ್ ಮಾಡಿ ಇವಾಗ ಕೈ ಬಿಡ್ದಿರ ತಿರ್ಗಿಸ್ಕೊತಾನೆ ಬೇಯಿಸ್ಕೋಬೇಕು. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ರೆ ಆಯಿತು. ತುಪ್ಪ ಇಷ್ಟ ಆದರೆ ಹಾಕಿ, ಇಲ್ಲಾಂದರೆ ಬೇಡ. ತುಪ್ಪ ಹಾಕಿದ್ರೂ ಕೂಡ ಮಕ್ಕಳಿಗೆ ಒಳ್ಳೆಯದು. ಹಾಗಾಗಿ ನಾನು ಒಂದು ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ತೀನಿ. ಸೊ ಇದು ಕುದೀಲಿ, ಲಾಸ್ಟಲ್ಲಿ ಹಾಕೋಣ ತುಪ್ಪ.
ತಿರ್ಗಿಸ್ಕೊತ ಇದ್ದಂಗೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಸೊ ಗೊತ್ತಾಗತ್ತೆ ನಿಮಗೆ. ನೀರು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿ ಕುದಿಸ್ಕೊಳ್ಳಿ. ಹಂಗಂತೇಳಿ ತುಂಬ ಹೊತ್ತು ಬೇಯಿಸ್ಕೊಳ್ಳೋದು ಇಲ್ಲಿ ಬೇಡ ಇದು, ಯಾಕಂದರೆ ತುಂಬ ಕಡಿಮೆ ಉರಿಯಲ್ಲಿ ನಾವು ಎಲ್ಲ ಕಾಳುಗಳನ್ನ ಹುರಿದಿರೋದ್ರಿಂದ ಸೊ ಆರಾಮಾಗಿ ಆ 2 ನಿಮಿಷದಲ್ಲೇ ರೆಡಿ ಆಗಿಬಿಡತ್ತೆ. ನೋಡಿ, ಹಿಂಗೆ ತಿರ್ಗಿಸ್ತಾನೆ ಗಟ್ಟಿ ಆಗಿಬಿಡುತ್ತೆ. ಸೊ ಈ ರಾಗಿ ಸರಿ ರೆಸಿಪಿ ನಿಮ್ಗೆ ಏನಾರ ಇಷ್ಟ ಆದರೆ ಸೊ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ಸೊ ತುಂಬಾ ವ್ಯೂಸ್ ಎಲ್ಲ ತುಂಬಾ ಎಷ್ಟು ಜನ ನೋಡ್ತಾರೋ ಸೊ ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅನ್ನೋದಕ್ಕೋಸ್ಕರ ಎಲ್ಲರಿಗೂ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ದೊಡ್ಡವರಿಂದ ಚಿಕ್ಕವ್ರವರೆಗೂ ಸೇವಿಸ್ಬೋದಾದಂಥ ರಾಗಿ ಮಾಲ್ಟ್, ರಾಗಿ ಸಿರಿ. ಸೊ ಏನು ಬೇಕಾದರೂ ಹೇಳ್ಬೋದು. ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ಜಾಯ್ಕಾಯಿ ಹಾಕಿದ್ದೀನಿ, ತುಂಬಾ ಐಟಮ್ಸ್ಗಳನ್ನ ಹಾಕಿದ್ದೀನಿ. ತುಂಬಾ ಹೆಲ್ದಿ ರೆಸಿಪಿ ಇದು. ಸೊ ಮಾಡ್ಕೋತೀರಲ್ಲ ನೀವು, ಮಾಡಿಕೊಂಡು ಹೇಗಿರುತ್ತೆ ಅಂಥೇಳಿ ಕಮೆಂಟ್ ಮಾಡಿ. ವಯಸ್ಸಾದವ್ರಿಗಂತೂ ತುಂಬಾ ಸ್ಟ್ರೆಂತ್ ಇರುತ್ತೆ ಇದು. ಸೊ ಮಕ್ಳಿಗೆ ನೋಡಿ, ನೀವು ಫಸ್ಟ್ ಟೈಮ್ ತಿನ್ಸಿ ನೋಡಿ, ಅವ್ರು ಎಷ್ಟು ಆ್ಯಕ್ಟಿವ್ ಆಗ್ತಾರೆ ಅಂಥೇಳಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ನೋಡ್ತಾ ಇದ್ದಂಗೆ ಗಟ್ಟಿ ಆಗ್ತಾ ಬಂತು. ಸೊ ಇನ್ನೂ ಗಟ್ಟಿ ಆಗ್ತಾ ಆಗುತ್ತೆ. ಸೊ 1 ವರ್ಷ ಮಕ್ಕಳಿದ್ರೆ ಸೊ ನೋಡಿ ಇಷ್ಟು ಗಟ್ಟಿ ಇದ್ದರೆ ಸಾಕಾಗತ್ತೆ. ಸ್ವಲ್ಪ ದೊಡ್ಡ ಮಕ್ಕಳಿಗೆ ಆದರೆ ಒಂದೊಂಚೂರು ಗಟ್ಟಿ ಮಾಡಿಕೊಂಡು ಬೇಕಾದರೆ ಮೊಸರು ಜೊತೆಗಾದರೂ ಕೊಡ್ಬೋದು, ಇಲ್ಲ ಹಾಗೆ ಕೊಡ್ಬೋದು. ತುಂಬಾ ಚೆನ್ನಾಗಿರತ್ತೆ. ಸೊ ಇವಾಗ ನಾನು ನನ್ನ ಮಗನಿಗೆ ತಿನ್ನಿಸ್ತೀನಿ. ನೋಡಿ, ಇನ್ನೊಂಚೂರು ಗಟ್ಟಿ ಆಗಲಿ ಅಷ್ಟೇ. ಇದು ಬೆಂದಿದೆ ನೋಡಿ, ಅದಕ್ಕಿರ್ಬೇಕು ಗಟ್ಟಿ ದೊಡ್ಡ ಮಕ್ಕಳಿಗಾದರೆ. ಒಂದು ಸ್ವಲ್ಪನೇ ತುಪ್ಪ ಹಾಕಿದ್ದೀನಿ. ಮಿಕ್ಸ್ ಮಾಡಿ ಬನ್ನಿ ಇವಾಗ ತಿನ್ನಿಸ್ಬಿಡೋಣ. ಸೊ ಬನ್ನಿ ಫ್ರೆಂಡ್ಸ್, ಬಿಸಿ ಬಿಸಿ ಸ್ವಲ್ಪ ಬೆಚ್ಚಗಾದ್ಮೇಲೆ ನಾವು ತಿನ್ನಿಸ್ತೀನಿ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಿಸ್ಬೇಕು, ತುಂಬಾ ಬಿಸಿ ಇರುತ್ತೆ. ನೋಡಿ, ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ನನ್ನ ಮಗ ಹೆಂಗೆ ಎಂಜಾಯ್ ಮಾಡ್ಕೊಂಡು ತಿಂತಾನೆ ಅಂತೇಳಿ ಸೊ ನೋಡ್ಕೊಂಬನ್ನಿ.
Knowledge was super analysis.
Super super yummy tasty. So okay friends, ನನ್ನ ಮಗನಿಗೆ ಇದು ಪೂರ್ತಿ ರಾಗಿ ಸರಿನ ತಿನ್ನಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಕೊಂಡು ತಿಂತಾರೆ ಮಕ್ಕಳು. ಸೊ ಬೆಳಿಗ್ಗೆ ಟೈಮ್ ತಿನ್ನಿಸಿ, ಆದಷ್ಟು ಜೀರ್ಣ ಆಗುತ್ತೆ. ರಾಗಿ ಪುಡಿ ಪೂರ್ತಿ ಆರದ ಮೇಲೇ ನಾವು ಬಾಕ್ಸಲ್ಲಿ ಹಾಕಿ ಎತ್ತಿಕೊಳ್ಬೇಕು. ಬಿಸಿ ಬಿಸಿ ಇರೋದನ್ನು ಹಾಕಬಾರ್ದು. ಈ ಥರ ಒಂದು ಸ್ಟೀಲ್ ಬಾಕ್ಸಲ್ಲಾಗಲಿ ಇಲ್ಲ ಗ್ಲಾಸ್ ಬಾಟ್ಲಲ್ಲಾಗಲಿ ಹಾಕಿ ತಗೊಳ್ಳಿ. ಇಲ್ಲ ನೀವು ಪ್ಲಾಸ್ಟಿಕ್ ಬಾಟ್ಲ ಯೂಸ್ ಮಾಡಬೇಡಿ, ಈ ಥರ ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಎತ್ತಿಕ್ಬಿಡಿ, ತುಂಬ ದಿವಸ ಗಂಟ ಬರುತ್ತೆ. ಮತ್ತು ಡೈಲಿ ಯೂಸ್ಗೆ ಒಂದು ಸಣ್ಣ ಬಾಕ್ಸಲ್ಲಿ ತೆಗಿತಾ ಇದ್ದೀನಿ ನಾನು. ಸೊ ಬನ್ನಿ ಇದನ್ನು ಎಲ್ಲ ಗಟ್ಟಿಯಾಗಿ ಬಾಕ್ಸ್ನ ಮುಚ್ಚಳ ಹಾಕಿ ಎತ್ತಿಕ್ಬಿಡೋಣ. ಓಕೆ ಫ್ರೆಂಡ್ಸ್, ನಾನಿವತ್ತು ರಾಗಿ ಸರಿ ಮಾಡಿರೋದು ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಯಾರು ಬೇಕಾದರೂ ತಿನ್ಬೋದು ಮತ್ತು ತುಂಬಾ ಹೆಲ್ದಿಯಾಗಿರೋಂಥ ರೆಸಿಪಿ. ಮಕ್ಕಳ ವೆಯ್ಟ್ ಗೇನ್ಗಾಗ್ಬೋದು, ತುಂಬಾ. ನನಗಂತೂ 3 ದಿವಸ ಆಯಿತು ಅದನ್ನೆಲ್ಲ ವಾಶ್ ಮಾಡಿ ಒಣಗಿಸಿ ಮತ್ತು ಬಿಸಿಲಿಗೆ ಹಾಕಿ. ಮನೇಲಿರೋರು ಆದರೆ ಒಂದೇ ದಿವಸಕ್ಕೆ ಮಾಡಿ ಇಟ್ಬಿಡ್ಬೋದು. ಸೊ ನಾನು ಮನೇಲಿ ಇಲ್ಲದೆ ಇರೋಂಥ ಕಾರಣ ಅಂಗಡಿಯಲ್ಲಿ ಇರ್ತೀನಲ್ವ, ಸೊ ಅಲ್ಲಿಂದ ಬಂದು ಎಲ್ಲ ಕೆಲಸನ 3 ದಿವಸ ಈ ವಿಡಿಯೋನ ಕಂಟಿನ್ಯೂ ಮಾಡಿ ಸೊ ನಿಮಗೆಲ್ಲರಿಗೂ ಶೇರ್ ಮಾಡಿದ್ದೀನಿ. ಸೊ ಇವತ್ತು ನಾನು ಮಾಡಿರೋವಂಥ ವಿಡಿಯೋ ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಯೊಂದಿಗೆ ಮತ್ತೆ ನೆಕ್ಸ್ಟ್ ಬರ್ತೀನಿ. ತುಂಬಾ ಹೆಲ್ದಿಯಾಗಿರೋಂಥ ರೆಸಿಪಿ. ಸೊ ಈ ರೆಸಿಪಿ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಮುಗಿಸಿ.
ಮತ್ತು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.